ಹಾಯ್ ಹಲೋ ನಮಸ್ಕಾರ, ಇದು news nine Kannada YouTube channel. ಗೋಯಾಸ್ ಭಾರತದ ಅತಿದೊಡ್ಡ ಐಷಾರಾಮಿ ಬೆಳ್ಳಿ ಆಭರಣ ಬ್ರ್ಯಾಂಡ್ ಈಗ ನಮ್ಮ ಬೆಂಗಳೂರಿನಲ್ಲಿ. ನಟಿ ಆಶಿಕಾ ರಂಗನಾಥ್ ಅವರಿಂದ ಉದ್ಘಾಟನೆ. ಗೋಯಾಸ್ ಅವರು ಬೆಳ್ಳಿ ಆಭರಣಗಳ ವರ್ಗವನ್ನು ಮರು ವ್ಯಾಖ್ಯಾನಿಸುತ್ತಿದ್ದಾರೆ ಮತ್ತು ಎರಡು ರಾಜ್ಯಗಳಲ್ಲಿ ವೇಗವಾಗಿ ವಿಸ್ತರಿಸುತ್ತಿದ್ದಾರೆ. ಜಯನಗರದಲ್ಲಿ ಬೆಂಗಳೂರಿನ ಈ ಔಟ್ಲೆಟ್ ಅನ್ನು ಬೆಂಗಳೂರಿನ ಜಯನಗರದಲ್ಲಿ ಆಶಿಕಾ ರಂಗನಾಥ್ ಅವರು ಉದ್ಘಾಟಿಸಿದರು. ಈ ಮಳಿಗೆಯು ಐಷಾರಾಮಿ ಮತ್ತು ಐಶ್ವರ್ಯದ ಸಾರಾಂಶವಾಗಿದೆ. ನಿಮ್ಮ ಐಷಾರಾಮಿ ಸಿಲ್ವರ್ ಜ್ಯುವೆಲರಿ ಶಾಪಿಂಗ್ ತಾಣವಾದ ಗೋಯಾಸ್ ಹೊಸದಾಗಿ ಪ್ರಾರಂಭಿಸಲಾದ ಬ್ರಿಡ್ಲೆಟ್ ಕಲೆಕ್ಷನ್ ಸೇರಿದಂತೆ ಅದರ ವ್ಯಾಪಕ ಶ್ರೇಣಿಯ ಸಂಗ್ರಹಗಳೊಂದಿಗೆ ನಿಮ್ಮನ್ನು ಸೂರೆಗೊಳ್ಳುತ್ತದೆ. ಗೋಯಾಸ್ ನಿಮಗಾಗಿ ಕೆಲವು ಅದ್ಭುತವಾದ ಸೀಮಿತ ಅವಧಿಯ ಅಕ್ಷಯ ತೃತೀಯ ಮತ್ತು ಉದ್ಘಾಟನಾ ಕೊಡುಗೆಯನ್ನು ಒದಗಿಸಿದೆ. ಮೂವತ್ತು ಸಾವಿರ ರೂಪಾಯಿ ಖರೀದಿಯಲ್ಲಿ ಅರ್ಧ ಗ್ರಾಂ ಚಿನ್ನವನ್ನು ಪಡೆಯಿರಿ. ಅರವತ್ತು ಸಾವಿರ ಖರೀದಿಯಲ್ಲಿ ಒಂದು ಗ್ರಾಂ ಚಿನ್ನವನ್ನು ಪಡೆಯಿರಿ. ಒಂದು ಲಕ್ಷದ ಖರೀದಿಯಲ್ಲಿ ಎರಡು ಗ್ರಾಂ ಚಿನ್ನದ ನಾಣ್ಯ ಉಚಿತ. ಗೋಯಾಸ್ನಲ್ಲಿ ಬೆಳ್ಳಿ ಆಭರಣಗಳು ninety two point five hallmark ಮತ್ತು ಟ್ವೆಂಟಿ ಟು ಎ ಚಿನ್ನದ ಲೇಪಿತವಾಗಿದೆ ಮತ್ತು ನೀವು ಐವತ್ತು ಸಾವಿರಕ್ಕಿಂತ ಹೆಚ್ಚು ವಿನ್ಯಾಸಗಳನ್ನು ಐವತ್ತೈದು ಪರ್ಸೆಂಟ್ರಷ್ಟು ಅನನ್ಯ ರಿಟರ್ನ್ ಮೌಲ್ಯದೊಂದಿಗೆ ಆಯ್ಕೆ ಮಾಡಬಹುದು. ಇದಕ್ಕಿಂತ ಹೆಚ್ಚಾಗಿ ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಅನುಕೂಲವಾಗುವಂತೆ ಮಾಡಲು ನಾವು ಯಾವುದೇ ಸ್ಥಳದಿಂದ ಶಾಪಿಂಗ್ ಮಾಡಲು ನಿಮಗೆ ಅನುಮತಿಸುವ ವಿಡಿಯೋ ಕರೆ ಸೌಲಭ್ಯವನ್ನು ಹೊಂದಿದ್ದೇವೆ. ಉಚಿತ pan India delivery, U S A, Canada, Australia ಮತ್ತು ಯು ಕೆಗೆ ಜಾಗತಿಕ ಶಿಪ್ಪಿಂಗ್ ಸೌಲಭ್ಯವಿದೆ. ಗೋಯಾಸ್ ಅನ್ನು ಅನುಭವಿಸಲು ಸಿದ್ಧರಾಗಿ. ಭಾರತದ ಅತಿ ದೊಡ್ಡ ಐಷಾರಾಮಿ ಬೆಳ್ಳಿ ಆಭರಣ ಬ್ರ್ಯಾಂಡನ್ನು ಅನುಭವಿಸಲು ಸಿದ್ಧರಾಗಿ.
ನಮಸ್ಕಾರ. ಅಂಡ್ ಇವತ್ತು ಈ one of the largest luxury silver jewellery brand ಗೋಯಾಸ್ ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿಗೆ ಜಯನಗರದಲ್ಲಿ ಬಂದಿರೋದು. ಸೊ ಫಸ್ಟ್ಲಿ ನಿಮಗೆ welcome and congratulations to both of you. It's lovely to have you guys here. And ಇದು ತುಂಬಾ ಒಂದು ಒಳ್ಳೆ ರೀತಿಯಾದ ಕಾನ್ಸೆಪ್ಟ್, because ಎಲ್ರೂ Bridal jewellery ಅಂತ ಬಂದ್ರೆ ಅಥವಾ ಒಂದು ದೊಡ್ಡ ಫಂಕ್ಷನ್ ಗಳಿಗೆ ಅಂತ ಬಂದಾಗ ನಾವು ತುಂಬಾ ಎಕ್ಸ್ಪೆನ್ಸಿವ್ ಅಫೋರ್ಡಬಲ್ ಪ್ರೈಸಸ್ ಗೆ ನಮ್ಗೆ ಸಿಗಲ್ಲ ಗೋಲ್ಡ್ ಅಥವಾ ಡೈಮಂಡ್ಸ್ ಅಲ್ಲಿ. ಸೊ ಇವರು ಅದನ್ನೇ ಆ, ಒಂದಷ್ಟು ಅಫೋರ್ಡಬಲ್ ಪ್ರೈಸಸ್ ಗೆ where they can match with gold jewellery also and match with these silver jewellery. I think pure silver ಅಲ್ಲಿ ಮಾಡಿರುವಂತದ್ದು. I think it's lovely. ನಾನು ಎಂಟೈರ್ ಸ್ಟೋರ್ ನ ಎಕ್ಸ್ಪ್ಲೋರ್ ಮಾಡಿದೆ, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ. I think ನಮ್ಮ ಬೆಂಗಳೂರವ್ರಿಗೆ ಅಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನಾನು ಅದನ್ನ ಗ್ಯಾರಂಟಿ ಕೊಡ್ತೀನಿ. So all the very best Goyaz, and they have lovely offers running. First time Akshaya Tritiya ದಿನ ಲಾಂಚ್ ಮಾಡಿ ಇವತ್ತಿನ ದಿನ ಮಾತ್ರ ಒಂದು ಆಫರ್ ಇರುವಂತದ್ದು. ಸೊ ಎಲ್ಲ ಬೆಂಗಳೂರಿಯನ್ಸು ಬಂದು ಆ, ನೋಡ್ಬೇಕು. ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿದೆ, ಆ, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ.
Hello, Bengaluru. ಎಲ್ಲರೂ ಹೇಗಿದ್ದೀರಾ? This much I could learn <laughs> with my time, little bit time here. So we're very, very, very happy to come to Karnataka, to come to Bangalore. Uh, Goyaz has been, uh, touchwood, very successful in Andhra Pradesh and Telangana. They've welcomed us really well. So we're hoping that we impress the audience here and they feel the same about our brand. We are a ninety-two point five silver jewelry with twenty-two karat gold plating. Uh, we try very hard uh, to maintain the quality and the standards, and have, and somehow that distinguishes us from the rest of the brands. Uh, it's a new concept to Bangalore, and uh, I'm, I'm sure they will uh, uh, welcome it with open hands.
What is unique in Goyaz?
Uh, so the entire store is ninety-two point five silver jewelry with twenty-two karat gold plating. So what's unique is uh, the simple thing, like you can buy jewelry without breaking the bank. So how can we how can we afford an entire bridal set uh, in a lakh and a half or two lakhs, uh, opposed to when you go to gold jewelry, you're, you're spending about twenty, thirty lakhs. So we're trying to bridge that gap. And I think with the rising gold prices, it's become very difficult to buy gold jewelry. And I think that's when this comes as a, uh, I wouldn't say replacement, it complements the gold jewelry because we have lots of customers. Um, can
Yeah, yeah.
We have lots of customers uh, who uh, bring their real gold jewelry and they buy matching earrings or matching haram or matching vadyanam here. And I think uh, that's what kind of drives us to do better, because we want to match gold jewelry hundred percent. And I think we're very much close to the hundred percent. And uh, we strive to do better in the future. And um, thank you, Bangalore, for having us. And um, we are happy to serve you. Thank you.
Okay, one question. You both are crush for the Sandalwood as well as the Tollywood. So how that you are going to follow, recommend these products to your followers and your fans?
I think when it comes to fashion, jewelry, ಎಲ್ಲ ನನ್ uh, I've always been like very fond of it, and people have been really loving. Um, and so I've got both uh, both the places, both the states have got such beautiful love from both, yeah, followers from uh, both Karnataka and Telugu audience.
Followers you have got.
So I'm very grateful, and I'm sure uh, they will all love the collections.
You are a crush, crush for the present generation also.
<laughs> So sweet. Yeah, I'm sure uh, the fashion and the followers will continue, and I would love to explore more. And this is a lovely collection that I would recommend to everybody.
Okay.